ರಾಯಚೂರು ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಇಂದು ಜಿಲ್ಲಾ ಬಿಜೆಪಿ ಘಟಕದ ವತಿಯಿಂದ ಹುಬ್ಬಳ್ಳಿಯ ನೇಹಾ ಹಿರೇಮಠ್ ಹತ್ಯೆಯನ್ನು ಖಂಡಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಅಸಮಾಧಾನ ವ್ಯಕ್ತಪಡಿಸಿತು. ಇನ್ನು ಶಾಸಕ ಹಾಗೂ ರಾಯಚೂರು ಬಿಜೆಪಿ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರುವ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ಮಾಡಲಾಯಿತು. ಇನ್ನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಾಕಷ್ಟು ರೀತಿಯಲ್ಲಿ ಇಂತಹ ಅಮಾನವೀಯ ಘಟನೆಗಳು ನಡೆಯುತ್ತಿದ್ದರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡಿದರು.
ಅಂತ ಹೇಳಿಕೆ ಕೊಡುವಂತಹದ್ದು ನಿಜವಾಗ್ಲೂ ಇದು ಬಹಳ ಖೇದ ಅಂತೇಳಿ ನನ್ಗನ್ನಿಸ್ತದೆ. ಇದು ಇದು ಬಹಳ ಅದೇನಂತಾರೆ ದುರದೃಷ್ಟ, ನಮ್ಮ ದುರದೃಷ್ಟ. ಈ ಕುಟುಂಬ ಯಾವ ಸಂಕಷ್ಟದಲ್ಲಿದೆ ಅಂತ ಸಂಕಷ್ಟದಲ್ಲಿ ಇಂಥ ಸ್ಟೇಟ್ಮೆಂಟ್ಗಳು ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಮುಖ್ಯಮಂತ್ರಿಗಳು ಕೊಡೋದು ನಿಜವಾಗ್ಲೂ ನಮಗೆಲ್ಲರಿಗೂ ಬಹಳ ದುಃಖ ತಂದಿದೆ.
ದೇಶದಲ್ಲಿ ಫ್ಯಾಸಿಸ್ಟ್ ಆರ್ಎಸ್ಎಸ್ ಬಿಜೆಪಿ ಸೋಲಿಸಲು ಮತ್ತು ಸಂವಿಧಾನ, ಪ್ರಜಾಪ್ರಭುತ್ವ, ಜಾತೀಯತೆ ಉಳಿಸಿ ಜಾತಿ ಆಧಾರಿತ ಮೀಸಲಾತಿ ರಕ್ಷಣೆಗೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಸಿಪಿಐಎಂಎಲ್ ರೆಡ್ ಸ್ಟಾರ್ ಬಿಜೆಪಿಯೇತರ ಗೆಲ್ಲುವ ಅಭ್ಯರ್ಥಿಗೆ ಬೆಂಬಲಿಸಲಿದೆ ಎಂದು ಸಿಪಿಐಎಂಎಲ್ ರೆಡ್ ಸ್ಟಾರ್ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಎಂಡಿ ಅಮೀರ್ ಅಲಿ ಇಂದು ರಾಯಚೂರು ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಮೂಲಕ ಹೇಳಿದರು.
ಕ್ಯಾಂಡಿಡೇಟನ್ನ ಸೋಲಿಸುವಂತ ಕ್ಯಾಂಡಿಡೇಟ್ ಬಲಿಷ್ಠ ಅಂದ್ರೆ ಯಾರು?
ಸಿಂಧನೂರು ನಾಗರಿಕರ ಹಿತರಕ್ಷಣಾ ವೇದಿಕೆ ವತಿಯಿಂದ ಹುಬ್ಬಳ್ಳಿ ಕುಮಾರಿ ನೇಹಾ ಹಿರೇಮಠ ಹತ್ಯೆ ಖಂಡಿಸಿ ಆರೋಪಿಗಳಿಗೆ ಗಲ್ಲು ಶಿಕ್ಷೆಗೆ ಆಗ್ರಹಿಸಿ ಇಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ಸಿಂಧನೂರು ನಗರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯಲ್ಲಿ ವಿವಿಧ ಮಠಾಧೀಶರು ಸೇರಿದಂತೆ ಸಾಕಷ್ಟು ಸಮುದಾಯಗಳ ಮುಖಂಡರು ಮತ್ತು ಸಾರ್ವಜನಿಕರು ಭಾಗವಹಿಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಈ ಒಂದು ಹತ್ಯೆ ಖಂಡಿಸಿ ಆರೋಪಿಗೆ ಗಲ್ಲು ಶಿಕ್ಷೆ ಆಗಬೇಕು ಎಂದು ಒತ್ತಾಯಿಸಿದರು.
ನಿಜವಾಗ್ಲೂ ಕೂಡ ಮಾನವ ಕುಲವೇ ತಲೆಯನ್ನು ತಗ್ಗಿಸ್ತಕ್ಕಂತಹ ಒಂದು ಕಾರ್ಯ ಮೊನ್ನೆ ನಡೆದಿರ್ತಕ್ಕಂತಹ ಇಂತಹ ಘಟನೆಗಳು ನಿಜವಾಗ್ಲೂ ನಿರಂತರವಾಗಿ ಆಗ್ತಕ್ಕಂತಹದನ್ನ ನೋಡಿದಾಗ ನಮ್ಮೆಲ್ಲೋ ಹಿಂದೂ ಧರ್ಮ ಕುಂಭಕರ್ಣ ರೀತಿ ಮಕ್ಕೊಂಡಿದೆ ಅದು ಅನಿಸ್ತಾ ಇದೆ.
ಎಲ್ಲಿ ಅನ್ಯಾಯ ಆಗಿದೆ, ಅನ್ಯಾಯದ ಪರವಾಗಿ ನಿಲ್ಲಬೇಕಾದಂತ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳಿರ್ಬೋದು, ಗೃಹ ಮಂತ್ರಿಗಳಿರ್ಬೋದು, ಅವರ ಸಚಿವರುಗಳಿರ್ಬೋದು, ಅವರು ಯಾವ ರೀತಿಯ ಮಾತುಗಳನ್ನು ಆಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನೀವೆಲ್ಲರೂ ಕೂಡ ಕೇಳಿರ್ಬೇಕು ಅಂತ ನನಗೆ ಅನಿಸ್ತದೆ. ಮುಖ್ಯಮಂತ್ರಿಗಳು ಈ ಒಂದು ಘಟನೆ ಬಗ್ಗೆ ಅನುಕಂಪ ತೋರಿಸಬೇಕಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಅದ್ಯಾವುದೋ ವೈಯಕ್ತಿಕ ಘಟನೆಯ ಕಾರಣದಿಂದ ಆಗಿರ್ತಕ್ಕಂಥ ಕೊಲೆ ಅನ್ನುವಂಥ ಮಾತನ್ನ ಹೇಳಿರುವಂತಹದ್ದಾಗಿರ್ಬೋದು. ಗೃಹ ಮಂತ್ರಿಗಳು ಅದು ಲವ್ ಲವ್ ಕಾರಣದಿಂದ ಆಗಿರ್ತಕ್ಕಂಥ ಘಟನೆ ಅನ್ನುವಂಥ ಮಾತನ್ನ ಹೇಳಿರ್ತಕ್ಕಂಥದ್ದನ್ನು ನೋಡಿದ್ರೆ ಇವರ ಒಳ ಮನಸ್ಸಿನಲ್ಲಿ ಏನಿದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಅನ್ನುವಂಥ.
ರಾಯಚೂರು ಜಿಲ್ಲೆಗೆ ಏಮ್ಸ್ ನೀಡುವ ಕುರಿತು ವಿಶ್ವಾಸಾರ್ಹ ಭರವಸೆ ನೀಡದಿದ್ದರೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಚುನಾವಣಾ ಬಹಿಷ್ಕಾರ ನಿರ್ಧಾರ ಕೈಗೊಳ್ಳಬೇಕಾಗುತ್ತದೆ ಎಂದು ರಾಯಚೂರು ಜನಜಾಗೃತಿ ಸಂಘಟನೆಯ ಅಧ್ಯಕ್ಷ ಕೆ ವೀರೇಶ್ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಇನ್ನು ರಾಯಚೂರು ಪಸ್ ಪ್ರೆಸ್ ಕ್ಲಬ್ನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಎರಡು ವರ್ಷಗಳಿಂದ ಏಮ್ಸ್ಗಾಗಿ ನಿರಂತರ ಹೋರಾಟ ನಡೆದಿದ್ದರೂ ಕೂಡ ಇಲ್ಲಿಯವರೆಗೆ ಕೇಂದ್ರದಿಂದ ಯಾವುದೇ ಸಚಿವರು ಏಮ್ಸ್ ನೀಡುವ ಕುರಿತು ಕ್ರಮ ಕೈಗೊಳ್ಳದೇ ಇರುವುದು ನಿಜಕ್ಕೂ ದುರ ದುರದೃಷ್ಟದ ಸಂಗತಿ ಎಂದು ಹೇಳಿದರು.
ನಾವು ತೋರಿಸ್ತೀವಿ ನಾಳೆ ನಡೆದ ಅವರು ಚಂಬು.
ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನರಿಗೆ ಚಿಪ್ಪು ಕೊಟ್ಟಿದೆ. ಆ ಬಗ್ಗೆ ಎರಡು ದಿನಗಳಲ್ಲಿ ಸ್ಪಷ್ಟನೆ ನೀಡುತ್ತೇವೆ. ಮೋದಿ ಅವರು ಚಂಬು ಕೊಟ್ಟಿದ್ದಾರೆ ಎಂದು ಹೇಳುವ ಅವರಿಗೆ ತಿಳಿದಿರಲಿ, ಚಂಬು ಎಂದರೆ ಅದು ಅಕ್ಷಯ ಪಾತ್ರೆ ಇದ್ದಂತೆ, ನಿಮ್ಮಂತೆ ಚಿಪ್ಪು ಕೊಡುವ ಕೆಲಸ ಮಾಡಿಲ್ಲ ಎಂದು ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯ ಅವರ ಹೇಳಿಕೆಗೆ ನಗರ ಶಾಸಕ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಶಿವರಾಜ್ ಪಾಟೀಲ್ ಅಸಮಾಧಾನ ವ್ಯಕ್ತಪಡಿಸಿದರು.
ನಾವು ತೋರಿಸ್ತೀವಿ ನಾಳೆ ನಡೆದ ಅವರು ಚಂಬು ಇಲ್ಲ, ಅವ್ರು ಚಂಬು ಕೊಟ್ಟಿದ್ದು ಅಕ್ಷಯ ಪಾತ್ರೆ ಅದು. ಆದ್ರೆ ಇವ್ರು ನಮ್ಮ ಖಾಲಿ ಚಿಪ್ಪು ಕೊಟ್ಟಾರ.